ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನಿಮ್ಮ Nandini H C twenty five vlogs. ಇವತ್ತು ನಾನು ತಂದಿರುವಂಥ ಹೊಸ ರೆಸಿಪಿ ಏನಪ್ಪ ಅಂತ ಅಂದರೆ, ಈ ಈ ಸೊಪ್ಪಿಂದ ರೊಟ್ಟಿ ಮಾಡಿ ತಿಂದರೆ ಲೈಫಲ್ಲೂ ಮೈನೋವು ಬರಲ್ಲ, ಕುರಗಳ ಆಗಲ್ಲ, ಮೈ ಹೀಟ್ ಆಗಲ್ಲ ಅಂತ ಹಿರೀಕರು ಹೇಳ್ತಾರೆ. ಹಂಗಾಗಿ ನಮ್ಮ ಅಜ್ಜಿ ಮಾಡಿಕೊಡ್ತಿದ್ರು. ಇವಾಗ ನನ್ನ ಮಕ್ಳಿಗೆ ನಾನು ಮಾಡಿಕೊಡ್ತಿದ್ದೀನಿ ನೋಡಿ. ಇದೇ ಚುರುಕಿನ ಸೊಪ್ಪು. ಇದು ಮುಟ್ಟಿದ್ರೆ ಫುಲ್ ಮೈಯೆಲ್ಲ ನವೆ ಬಂದ್ಬಿಡುತ್ತೆ. ನಾನು ಕವರ್ನ ಹಾಕ್ಕೊಂಡು ಕಟ್ ಮಾಡಿದ್ದೀನಿ ಫ್ರೆಂಡ್ಸ್. ಹಸ್ತದಲ್ಲಿ ಮುಟ್ಬೋದು ಅಷ್ಟೇ, ತುದು ಬೆರಳಲ್ಲಿ ಮುಟ್ಬೋದು. ಬಟ್ ಸ್ಕಿನ್ಗೆ ಏನಾದ್ರು ಟಚ್ ಆಯಿತು ಅಂದರೆ ನವೆ ಬರುತ್ತೆ. ಬಟ್ ಕೇರ್ಫುಲ್ಲಾಗಿ ಮಾಡಬೇಕು. ಇದು ಮಾಡುವಂಥದ್ದನ್ನ ನಿಮ್ಮ ಹತ್ರ ನಾನು ಹಂಚ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಮೊದಲಿಗೆ ಈ ಸೊಪ್ಪನ್ನ ಫಸ್ಟು ಒಂದು ಬೌಲ್ಗೆ ಹಾಕೋಬೇಕು. ಬೌಲ್ಗೆ ಹಾಕೋಬೇಕು. ಮತ್ತು ಬಿಸಿ ನೀರಿನಲ್ಲಿ ಈ ಸೊಪ್ಪನ್ನ ಒಂದೆರಡು ನೆನೆಸ್ಬೇಕು. ಯಾಕೆ ಅಂತಂದರೆ ಸೊಪ್ಪು ಸಾಫ್ಟ್ ಆಗಬೇಕಲ್ವ, ಅದು ನವೆ ಬರಬಾರ್ದಲ್ವ. ಹಾಗಾಗಿ ಬಿಸಿನೀರಲ್ಲಿ ಫಸ್ಟ್ ಬಿಸಿನೀರನ್ನ ಹಾಕಬೇಕು ಸೊಪ್ಪಿಗೆ. ಆಮೇಲೆ ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕೋಬೇಕು. ಮತ್ತು ಒಂದು ಕಪ್ಪು ರಾಗಿ ಹಿಟ್ಟು ಹಾಕೋಬೇಕು. ಒಂದು ಕಪ್ಪು ರಾಗಿ ಹಿಟ್ಟು ತಗೊಂಡ್ರೆ ಮುಕ್ಕಾಲು ಕಪ್ಪು ಅಕ್ಕಿ ಹಿಟ್ಟಿರಬೇಕು. ನೆನಪಿರಲಿ, ಒಂದು ಕಪ್ಪು ರಾಗಿ ಹಿಟ್ಟಿದ್ರೆ ಮುಕ್ಕಾಲು ಕಪ್ಪು ಅಕ್ಕಿ ಹಿಟ್ಟಿರಬೇಕು. ಜೊತೆಗೆ ಎರಡು ಎಸಳು ಕರಿಬೇವಿನ ಸೊಪ್ಪು, ಒಂದು ಎರಡು ಹಸಿರು ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ ನಾನು, ಏಕೆ ಖಾರಕ್ಕೆ ತಕ್ಕಷ್ಟು. ಮತ್ತು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಕ್ಯಾರೆಟು, ಮತ್ತು ಸ್ವಲ್ಪ ನವಿಲು ಕೋಸು ಹಾಕೋತಾ ಇದ್ದೀನಿ. ಯಾಕೆ ಇದು ಇದ್ಯಾಕೆ ಹಾಕೋತಿದ್ದೀನಿ ಅಂತಂದರೆ ಸ್ವಲ್ಪ ಕಿರುಕಹಿ ಇರುತ್ತೆ ಸೊಪ್ಪದು. ಆ ಆ ಸೊಪ್ಪು ಕಿರುಕಹಿ ಹೋಗಬೇಕು ಅಂತಂದರೆ ಸ್ವಲ್ಪ ರುಚಿಗೆ ಈ ತರಕಾರಿಗಳನ್ನ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ರುಚಿಯಾಗೂ ಇರುತ್ತೆ. ಜೊತೆಗೆ ಒಂದು ಸ್ಪೂನ್ ಬೆಣ್ಣೆ, ಒಂದು ಸ್ಪೂನ್ ಎಣ್ಣೆ. ಬೆಣ್ಣೆ ಬೇಕಾದ್ರೆ ಸ್ಕಿಪ್ ಮಾಡ್ಕೋಬೋದು, ಆಯಿತಾ. ಈಗ ಏನು ಮಾಡಬೇಕಪ್ಪ ಅಂದರೆ ಒಂದು ಕಲಿಸ್ಕೊ ಎಲ್ಲನ ಫುಲ್ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮುದ್ದೆ ಕಲಿಸ್ತೀವಲ್ಲ ಆ ಥರ ಅದು ಕಲಿಸ್ಕೊಂಡು ಒಂದು ಹಾಫ್ ಆನ್ ಅವರ್ ನೆನೆಸಿಡಬೇಕು. ಒಂದು ಹಾಫ್ ಆನ್ ಅವರ್ ನೆನೆಸೋದು ಏನಕ್ಕೆ ಅಂದರೆ ಬಳಿಯೋವಾಗ ಎಲ್ಲೂ ಅಂಟ್ಕೋಬಾರ್ದು ಅಂತೇಳಿ, ಸಾಫ್ಟಾಗಿ ಬರಲಿ ಅಂತೇಳಿ ಅದನ್ನ ನೆನೆಸಿಡಬೇಕು. ಒಂದು ಹಾಫ್ ಆನ್ ಅವರ್ ನೆನೆಸಿದ್ರೆ ಸಾಕು ಫ್ರೆಂಡ್ಸ್, ಜಾಸ್ತಿ ಏನೋ ಬೇಡ. ಬಳಿಯುವಾಗ ನೀಟಾಗಿ ಬರಬೇಕಲ್ವ. ಹೆಂಚನ್ನ ಗ್ಯಾಸ್ ಮೇಲಿಟ್ಟು ಬಿಸಿ ಮಾಡಿಕೊಂಡು ಹೈ ಫ್ಲೇಮಲ್ಲಿ ಬೇಯಿಸಬೇಕು ಫ್ರೆಂಡ್ಸ್ ಇದನ್ನ. ಏಕೆ ಅಂತ ಅಂದರೆ ಅದೆಲ್ಲ ತರಕಾರಿ ಎಲ್ಲ ನೀಟಾಗಿ ಇದಾಗಬೇಕಲ್ವ, ಬೇಯಬೇಕಲ್ವ ನೀಟಾಗಿ. ಹಾಗಾಗಿ ಹೈ ಫ್ಲೇಮಲ್ಲಿ ಬೇಯಿಸಬೇಕು. ಒಂದು ಐದು ನಿಮಿಷ ಬೇಯಬೇಕು ಫ್ರೆಂಡ್ಸ್, ನೀಟಾಗಿ ಬೆಂದಿರುತ್ತೆ ಆವಾಗ.
ಆಗಿನ ಇದರಲ್ಲಿ ನಮಗೆ ನಮ್ಮ ಅಜ್ಜಿ ಮಾಡಿಕೊಡ್ತಾಯಿದ್ರು, ನಮ್ಮಮ್ಮ ಮಾಡಿಕೊಡ್ತಾಯಿದ್ರು. ಮೈ ನವೆ ಬರಬಾರ್ದು, ಈಟಿಗೆ ಕುರಗಳು ಅಂತ ಆಗುತ್ತೆ ಈ ಸೆಕೆ ಟೈಮ್ಗಳಲ್ಲಿ. ಕುರಗಳು ಅಂತ ಆಗ್ಬಿಟ್ರೆ ಅದು ತುಂಬ ಹಿಂಸೆ ಹಿಂಸೆ ಅನ್ನಿಸ್ತಿರುತ್ತೆ ಮತ್ತು ನೋವು ಬಂದ್ಬಿಡುತ್ತೆ. ಅದು ಬರಬಾರ್ದು ಅಂದರೆ ಒಂದು ಸಲ ಈ ಸೊಪ್ಪಿಂದ ಈ ಥರ ರೊಟ್ಟಿ ಮಾಡಿಕೊಟ್ರೆ ಲೈಫಲ್ಲೂ ಕೂಡ ಮೈ ನವೆ ಮತ್ತು ಕುರ ಬರಲ್ಲ ಅಂತ. ನಮಗೂ ನಮ್ಮ ಅಜ್ಜಿ ಮಾಡಿ ನಮ್ಮ ಅಜ್ಜಿ ನಮ್ಮಮ್ಮ ಮಾಡ್ತಿರೋದ್ರಿಂದ ನಾನು ಕೂಡ ನನ್ನ ಮಕ್ಳಿಗೆ ಮಾಡಿಕೊಡ್ತಾಯಿದ್ದೀನಿ. ನನ್ನ ಮಗ ಸ್ವಲ್ಪ ಮೈ ನವೆ ಮೈ ನವೆ ಅಂತ ಹೇಳ್ತಾ ಇದ್ದ, ಹಾಗಾಗಿ ನಾನು ಈ ರೊಟ್ಟಿ ಮಾಡಿಕೊಟ್ಟೆ. ನಮ್ಮ ಹಸ್ಬೆಂಡ್ ಅವಾಗವಾಗ ಈ ಸೊಪ್ಪು ತಂದು ಕೊಡ್ತಿರ್ತಾರೆ. ಒಂದು ಸಲ ನಿಮ್ಮ ಹತ್ರ ಹಂಚ್ಕೊಳ್ಳೋಣ, ಯಾರಿಗಾದ್ರೂ ಉಪಯೋಗ ಆಗುತ್ತೇನೋ ಗೊತ್ತಿಲ್ಲದೆ ಇರೋರಿಗೆ ಅಂತ ಅಂದ್ಬಿಟ್ಟು ನಾನು ಒಂದು ನಿಮ್ಮ ಹತ್ರ ಈ ರೆಸಿಪಿನ ಹಂಚ್ಕೋಬೇಕು ಅಂತ ಇಷ್ಟಪಟ್ಟೆ ಫ್ರೆಂಡ್ಸ್. ಐದು ನಿಮಿಷ ಬೆಂದಮೇಲೆ ತಿರುವು ಹಾಕಿ ಮತ್ತು ಇದನ್ನು ಕಾಯಿ ಚಟ್ನಿ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಕಾಯಿ ಚಟ್ನಿ ಜೊತೆ ತಿಂದ್ರೇ ಈ ಈ ಸೊಪ್ಪು ಈ ಸೊಪ್ಪಿನ ರೊಟ್ಟಿ ಟೇಸ್ಟ್ ಇರುತ್ತೆ ಅಂತ ಫ್ರೆಂಡ್ಸ್. ಏಕೆಂದರೆ ಅದು ಸ್ವಲ್ಪ ಖಾರ ಖಾರವಾಗಿರುತ್ತೆ, ಇದಕ್ಕೂ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಸ್ವಲ್ಪ ಖಾರವಾಗಿ ತುಂಬ ಟೇಸ್ಟಾಗಿ ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಈ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳ್ತಾ ಈ ವ್ಲಾಗ್ಸ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಗ್ತಾ ಇರಿ, ನಗಿಸ್ತಾ ಇರಿ, ಖುಷಿಯಾಗಿರಿ. Bye, take care.